ನಮಸ್ಕಾರ ಫ್ರೆಂಡ್ಸ್, MHP world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇನ್ನೇನು Shivaratri ಬಂದೇ ಬಿಡ್ತು. Shivaratri ದಿನ ಶಿವನ ಪೂಜಿಸುವ ಮತ್ತು ಅವತ್ತು ಉಪವಾಸ ಇರುವುದು ಎಲ್ಲರಿಗೂ ಗೊತ್ತೇ ಇರುವ ವಿಷಯ. ಹಾಗಾಗಿ ಆ ಮಹಾಶಿವನ ಭಕ್ತರು Shivaratri ದಿನಕ್ಕಾಗಿ ತುಂಬ ಉತ್ಸಾಹದಿಂದ ಕಾಯ್ತಿದ್ದಾರೆ. ಮಹಾಶಿವನು ಲಿಂಗದ ರೂಪವನ್ನ ಪಡೆದಂಥ ದಿನವನ್ನೇ Mahashivratri ಅಂತ ಕರೆಯಲಾಗುತ್ತದೆ. ಹಾಗಾಗಿ ಮಹಾಶಿವರಾತ್ರಿಯ ರಾತ್ರಿಯಂದು ನಡೆಯುವ ಪೂಜೆಗೆ ತುಂಬಾನೇ ಮಹತ್ವವಾದ ವಿಶೇಷವಿದೆ. ಹಾಗಾಗಿ Mahashivratri ಅಥವಾ Mahashivratri ಮುನ್ನಾ ದಿನ ಶಿವನಿಗೆ ಇಷ್ಟವಾದಂಥ ಈ ವಸ್ತುಗಳನ್ನು ತಂದು ಪೂಜಿಸಿದರೆ ನಿಮಗೆ ಅದೃಷ್ಟ, ನೆಮ್ಮದಿ, ಸಮೃದ್ಧಿ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ. ಹಾಗೆ ನಿಮ್ಮ ದುರಾದೃಷ್ಟಗಳು ಕೊನೆಗೊಳ್ಳುತ್ತವೆ ಎಂದು ನಂಬಿಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಈ ಶಿವನಿಗೆ ಇಷ್ಟವಾದಂಥ ಈ ವಸ್ತುಗಳನ್ನು ತಂದು ಪೂಜಿಸಿದರೆ ತಮಗೆಲ್ಲ ಒಳ್ಳೆಯದಾಗುತ್ತದೆ. ನೋಡಿ, ಈ ವಸ್ತುಗಳ ಬಗ್ಗೆ ಸ್ಕಂದ ಪುರಾಣ, ಲಿಂಗ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಈ ವಸ್ತುಗಳಿಗೆ ತುಂಬಾನೇ ಮಹತ್ವವಿದೆ. ಹಾಗಾದರೆ ಆ ವಸ್ತುಗಳು ಯಾವುವು, ಆ ವಸ್ತುಗಳ ಮಹತ್ವವೇನು, ಆ ವಸ್ತುಗಳನ್ನ ಯಾಕೆ ಪೂಜಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೋಡಿ, Mahashivratri ದಿನದಂದು ಮಹಾಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಭಕ್ತರು ನಾನಾ ರೀತಿಯ ಕಾರ್ಯಗಳನ್ನ ಮಾಡುತ್ತಾರೆ. ಯಾರು ಶಿವನಿಗೆ ಇಷ್ಟ ಆಗುವಂತಹ ಕೆಲಸಗಳನ್ನ ಮಾಡುತ್ತಾರೋ ಅವರಿಗೆ ಜೀವನದಲ್ಲಿ ನೆಮ್ಮದಿ, ಸುಖ, ಸಮೃದ್ಧಿ ಮತ್ತು ಕಷ್ಟಗಳು ದೂರ ಹೋಗುತ್ತವೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಈ ಶಿವನಿಗೆ ಇಷ್ಟವಾದಂತಹ ಈ ವಸ್ತುಗಳನ್ನು Mahashivratri ದಿನ ಮತ್ತು ಅಥವಾ Mahashivratri ಮುನ್ನಾ ದಿನ ತಂದು ಪೂಜಿಸುವುದರಿಂದ ನಿಮಗೆ ಒಳ್ಳೆಯದಾಗುತ್ತದೆ. Mahashivratri ದಿನದಂದು ಅಥವಾ Mahashivratri ದಿನ ಮುನ್ನಾ ದಿನದಂದು ಶಿವನಿಗೆ ಇಷ್ಟವಾದಂತಹ ಈ ಅದ್ಭುತ ವಸ್ತುಗಳನ್ನು ತರುವುದರಿಂದ ಮತ್ತು ಪೂಜಿಸುವುದರಿಂದ ದುರಾದೃಷ್ಟವು ದೂರವಾಗಿ ಹಣಕಾಸಿನ ಸಮಸ್ಯೆಯು ದೂರವಾಗುತ್ತದೆ ಮತ್ತು ಜನ್ಮ ಜನ್ಮಗಳ ಪುಣ್ಯ ಲಭಿಸುತ್ತದೆ ಎಂದು ಆ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹಾಗೆ ಅಪಾರ ನಂಬಿಕೆ ಕೂಡ ಆಗಿದೆ. ಬನ್ನಿ, ಹಾಗಾದ್ರೆ ಆ ವಸ್ತು ಶಿವನಿಗೆ ಇಷ್ಟವಾದಂಥ ಆ ವಸ್ತುಗಳು ಯಾವುವು ಮತ್ತು ಅವುಗಳ ಮಹತ್ವವೇನು, ಅವುಗಳನ್ನು ಏಕೆ ಪೂಜಿಸಬೇಕು ಅಂತ ನಾವು ನೋಡೋಣ. ಶಿವನಿಗೆ ಇಷ್ಟವಾದಂಥ ಮೊದಲನೇ ವಸ್ತು ಯಾವುದಪ್ಪ ಅಂತಂದ್ರೆ ಅದು ದಕ್ಷಿಣಾವರ್ತಿ ಶಂಖ. ನೋಡಿ, ಲಕ್ಷ್ಮೀ ದೇವಿಗೆ ಹೇಗೆ ಈ ದಕ್ಷಿಣಾವರ್ತಿ ಶಂಖವು ಇಷ್ಟವೋ ಹಾಗೆ ಮಹಾಶಿವನಿಗೂ ಈ ಶಂಖ ಅಂದರೆ ತುಂಬಾನೇ ಪ್ರಿಯವಾದ ವಸ್ತುವಾಗಿದೆ. ಯಾಕಂದ್ರೆ ಈ ದಕ್ಷಿಣಾವರ್ತಿ ಶಂಖವು ಸಮುದ್ರ ಮಂಥನದ ಸಮಯದಲ್ಲಿ ದೊರೆತಿದೆ ಎಂಬ ನಂಬಿಕೆ ಇದೆ. ಹಾಗಾಗಿ Mahashivratri ದಿನದಂದು ಅಥವಾ Mahashivratri ಮುನ್ನಾ ದಿನ ಈ ದಕ್ಷಿಣಾವರ್ತಿ ಶಂಖವನ್ನ ತಂದು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಶಿವನ ಮತ್ತು ಲಕ್ಷ್ಮಿಯ ಕೃಪೆಯಿಂದ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಶಿವನಿಗೆ ಇಷ್ಟವಾದಂತಹ ವಸ್ತುಗಳಲ್ಲಿ ಎರಡನೇ ವಸ್ತು ಯಾವುದಪ್ಪ ಅಂತಂದ್ರೆ ಅದು ಡಮರುಗ. ಶಿವನು ಡಮರುಗವನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡಿರುವುದನ್ನು ಸಾಮಾನ್ಯವಾಗಿ ನಾವು ನೀವೆಲ್ಲರೂ ನೋಡಿರುತ್ತೇವೆ. ಹಾಗಾಗಿ ಶಿವನು ಡಮರುಗ ಮತ್ತು ಡಮರುಗದ ಸದ್ದಿನ ಪ್ರಿಯ. ಆದ್ದರಿಂದ ಶಿವನಿಗೆ ಇಷ್ಟವಾದಂತಹ ಈ ಡಮರುಗವನ್ನು Mahashivratri ಮುನ್ನಾ ದಿನ ಅಥವಾ Mahashivratri ದಿನದಂದು ಪೂಜಿಸುವುದರಿಂದ ಶಿವನ ಆಶೀರ್ವಾದವನ್ನ ಪಡೆದುಕೊಳ್ಳುತ್ತೇವೆ ಎಂಬ ನಂಬಿಕೆ ಇದೆ. ಶಿವನಿಗೆ ಇಷ್ಟವಾದಂತಹ ಈ ಡಮರುಗವನ್ನ ಮನೆಗೆ ತರಬೇಕು ಮತ್ತು ಪೂಜಿಸಬೇಕು. ಇನ್ನು ಮಹಾಶಿವನಾದಂತಹ ಪರಶಿವನಿಗೆ ಇಷ್ಟವಾದ ಮೂರನೇ ವಸ್ತು ಅಂದ್ರೆ ಅದು ತ್ರಿಶೂಲ. ಶಿವನು ತ್ರಿಶೂಲವನ್ನ ತನ್ನ ಕೈಯಲ್ಲಿ ಯಾವಾಗಲೂ ಹಿಡಿದುಕೊಂಡಿರುತ್ತಾನೆ. ತ್ರಿಶೂಲದಲ್ಲಿನ ಮೂರು ಭಾಗಗಳು ಆಸೆ, ಕ್ರಿಯೆ ಮತ್ತು ಜ್ಞಾನವೆಂಬ ಮೂರು ಶಕ್ತಿಗಳನ್ನ ಪ್ರತಿನಿಧಿಸುತ್ತವೆ. ಹಾಗಾಗಿ ತ್ರಿಶೂಲವನ್ನು Mahashivratri ದಿನದಂದು ಮನೆಯಲ್ಲಿ ತಂದು ಪೂಜಿಸುವುದರಿಂದ ಶಿವನ ಆಶೀರ್ವಾದವು ಮತ್ತು ಅದೃಷ್ಟವು ಕುಲಾಯಿಸುತ್ತದೆ ಎಂಬ ಮಹಾನ್ ನಂಬಿಕೆ ಇದೆ. ಶಿವನಿಗೆ ಇಷ್ಟವಾದಂತ ನಾಲ್ಕನೆಯ ವಸ್ತು ಯಾವುದಪ್ಪ ಅಂದ್ರೆ ಅದು ನಂದಿ ವಿಗ್ರಹ. ನೋಡಿ, ನಮಗೂ ನಿಮಗೂ ಎಲ್ಲರಿಗೂ ತಿಳಿದಿರುವ ಹಾಗೆ ನಂದಿ ಶಿವನ ವಾಹನವಾಗಿದೆ. ಆದ್ದರಿಂದ Mahashivratri ದಿನದಂದು ಅಥವಾ Mahashivratri ಮುನ್ನ ದಿನ ಆ ಶಿವನ ವಾಹನವಾದಂಥ ನಂದಿ ವಿಗ್ರಹವನ್ನ ಮನೆಗೆ ತಂದು ಪೂಜಿಸಬೇಕು. ಒಂದು ವೇಳೆ ನಿಮಗೆ ನಂದಿ ವಿಗ್ರಹ ಸಿಗದಿದ್ದರೆ ಕಾಮಧೇನು ಅಂದ್ರೆ ಹಸುವಿನ ಆ ಮೂರ್ತಿಯನ್ನ ತಂದು ಮನೆಯಲ್ಲಿ ಪೂಜಿಸಬೇಕು. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಮಹಾಶಿವನಿಗೆ ಇಷ್ಟವಾಗುವಂತ ಮತ್ತೊಂದು ವಸ್ತು ಅಂದರೆ ಅದು ರುದ್ರಾಕ್ಷಿ. ಶಿವನಿಗೆ ಪ್ರಿಯವಾದ ಇನ್ನೊಂದು ವಸ್ತುವೆಂದರೆ ಅದುವೇ ರುದ್ರಾಕ್ಷಿ. ಆ ಕಾರಣಕ್ಕಾಗಿ ನೀವು ರುದ್ರಾಕ್ಷಿ ಅಥವಾ ರುದ್ರಾಕ್ಷಿ ಮಾಲೆಯನ್ನ Mahashivratri ದಿನದಂದು ಮನೆಯಲ್ಲಿಟ್ಟು ಪೂಜಿಸಬೇಕು. ಇದರಿಂದ ನಿಮಗೆ ಅದೃಷ್ಟವು ಮತ್ತು ಶಕ್ತಿಯು ದೊರೆಯುತ್ತದೆ. ಇನ್ನು ಶಿವನಿಗೆ ಇಷ್ಟವಾಗುವಂತಹ ಮತ್ತೊಂದು ವಸ್ತು ವಿಭೂತಿ. ಹಾಗಾಗಿ ವಿಭೂತಿಯು ಶಿವನ ಸ್ವರೂಪವಾಗಿದೆ. ಆದ್ದರಿಂದ Mahashivratri ದಿನದಂದು ಅಥವಾ Mahashivratri ಮುನ್ನಾ ದಿನ ಗೋವಿನ ಸೆಗಣಿಯಿಂದ ಮಾಡಿದಂತಹ ವಿಭೂತಿಯನ್ನು ಮನೆಗೆ ತರುವುದರಿಂದ ಸಕಲ ಸಂಪತ್ತು ವೃದ್ಧಿಯಾಗುತ್ತದೆ. ಶಿವಲಿಂಗ ಇದು ಶಿವನಿಗೆ ಇಷ್ಟವಾಗುವ ಮತ್ತೊಂದು ವಸ್ತುವಾಗಿದೆ. ಕೆಲವು ಭಕ್ತರ ಮನೆಗಳಲ್ಲಿ ನಾವು ದೊಡ್ಡ ದೊಡ್ಡ ಗಾತ್ರದ ಶಿವಲಿಂಗಗಳನ್ನು ನೋಡಬಹುದು. ನಿಮಗೆ ದೊಡ್ಡ ಗಾತ್ರದ ಶಿವಲಿಂಗವನ್ನ ತರಲು ಸಾಧ್ಯವಾಗದಿದ್ದರೆ ಚಿಕ್ಕ ಗಾತ್ರದ ಶಿವಲಿಂಗವನ್ನು ನೀವು ಮನೆಗೆ ತರಬಹುದು. ಮತ್ತು ಈ ಶಿವಲಿಂಗವನ್ನ Shivaratri ದಿನದಂದು ಮತ್ತು ಉಳಿದ ದಿನಗಳಲ್ಲಿ ಪೂಜಿಸುವುದರಿಂದ ನಿಮಗೆ ಶಕ್ತಿಯು ದೊರೆಯುತ್ತದೆ ಮತ್ತು ಅದೃಷ್ಟವು ಕುಲಾಯಿಸುತ್ತದೆ. ಶಿವನು ಲಿಂಗದ ರೂಪವನ್ನ ಪಡೆದಂತ ದಿನವೇ Mahashivratri ಆಗಿರುವುದರಿಂದ Mahashivratri ದಿನದಂದು ನೀವು ಶಿವನ ಸ್ವರೂಪವಾದಂಥ ಲಿಂಗವನ್ನ ಪೂಜಿಸುವುದರಿಂದ ನಿಮಗೆ ಎಲ್ಲಾ ರೀತಿಯ ತೊಂದರೆಗಳು ನಿವಾರಣೆಯಾಗುತ್ತವೆ ಮತ್ತು ನೀವು ಶಕ್ತಿಯನ್ನ ಪಡೆದುಕೊಳ್ಳಬಹುದು. ಇನ್ನು ಮಹಾಶಿವನಿಗೆ ಇಷ್ಟವಾದಂಥ ಕಡೆಯ ವಸ್ತುವೇ ಬೆಲ್ಲ.
ಸೊ ಹಾಗಾಗಿ ಶಿವನ ಭಕ್ತರಾದಂಥ ಎಲ್ಲರೂ Mahashivratri ದಿನದಂದು ಬೆಲ್ಲವನ್ನ ಮನೆಗೆ ತಂದು ಪೂಜಿಸಿ ಅದನ್ನ ಶಿವನಿಗೆ ನೈವೇದ್ಯ ಅರ್ಪಿಸಬೇಕು. ಶಿವನಿಗೆ ನೈವೇದ್ಯವನ್ನ ಅರ್ಪಿಸಿದ ಮೇಲೆ ಆ ದಿನದಂದು ಶಿವನ ವಾಹನವಾದಂಥ ನಂದಿಗೆ ಅಥವಾ ಹಸುಗಳಿಗೆ ಅಥವಾ ಎತ್ತುಗಳಿಗೆ ಬೆಲ್ಲವನ್ನ ತಿನ್ನಲು ನೀಡಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ ಎಂಬ ಮಹಾ ನಂಬಿಕೆ ಇದೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, Mahashivratri ದಿನದ ಮಹತ್ವ ಮತ್ತು Mahashivratri ದಿನದಂದು ಶಿವನಿಗೆ ಇಷ್ಟವಾದಂತಹ ಈ 8 ವಸ್ತುಗಳನ್ನು ತಂದು ಪೂಜಿಸುವುದರಿಂದ ಆಗುವ ಲಾಭಗಳ ಬಗ್ಗೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ಈ ವಿಡಿಯೋ ಬಗ್ಗಿನ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.